ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
18 ವರ್ಷಕ್ಕಿಂತ ಕಡಿಮೆ ಮಕ್ಕಳಿಗೆ ಬೈಕ್ ನೀಡಿದರೆ 25,000 ರೂಪಾಯಿ ದಂಡ ಬೀಳುತ್ತದೆ ಎಂದು senior vehicle inspector Nagaraj D ಅವರು ಹೇಳಿದರು. ಅವರು ಬೀದರ್ ನೌಬಾದ್ ಬಳಿ ಇರುವ ಶಾಹು ಮಹಾರಾಜ್ ಡೈಮಂಡ್ PU ಕಾಲೇಜಿನ ಸಭಾಂಗಣದಲ್ಲಿ ಏರ್ಪಡಿಸಿದ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮವನ್ನು ಭಿತ್ತಿಪತ್ರಗಳ ಬಿಡುಗಡೆ ಮಾಡುವ ಮೂಲಕ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಮುಂದೆ ಅವರು ಯಾವ ರೀತಿಯ ರಸ್ತೆ ಸುರಕ್ಷತೆ ನಾವು ಕಾಪಾಡಬಹುದು ಅಂತಕ್ಕಂಥ ವಿಷಯವನ್ನು ತಿಳಿಸಿದರು. ಮೋಟಾರ್ ವಾಹನ ಚಾಲಕರ ತರಬೇತಿ ಶಾಲೆಗಳ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಸಂಘಟನಾ ಕಾರ್ಯದರ್ಶಿಗಳು ಜಿಲ್ಲೆಯ ಮುಖಂಡರು ಆದಕ್ಕಂತಹ ಶಿವರಾಜ್ ಅವರು ಮಾತನಾಡಿ ಹೆಲ್ಮೆಟ್ ಬಳಕೆಯ ವಿಷಯವನ್ನು ವಿವರವಾಗಿ ತಿಳಿಸಿದರು. ಶಾಲೆಯ ಪ್ರಾಚಾರ್ಯ ಶಿವಕುಮಾರ್ ಅವರು ವಿದ್ಯಾರ್ಥಿಗಳಿಗೆ ಯಾವ ರೀತಿ ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಧರಿಸಿಕೊಂಡು ವಾಹನ ನಡೆಸಬೇಕು, ಅದರಿಂದ ಏನು ಜೀವಕ್ಕೆ ಅಪಾಯ ತಪ್ಪಿಸಿ ರಕ್ಷಣೆಯನ್ನು ಮಾಡಿಕೊಳ್ಳಬಹುದು ಅಂತಕ್ಕಂಥ ವಿಚಾರವನ್ನು ತಿಳಿಸಿದರು. ಕಾರ್ಯಕ್ರಮದ ವೇದಿಕೆಯ ಮೇಲೆ ಮೋಟಾರ್ ವಾಹನ ನಿರೀಕ್ಷಕರಾದ MS Biradar, motor ವಾಹನ ಚಾಲನೆ ತರಬೇತಿ ಶಾಲೆಗಳ ಸಂಘದ ಅಧ್ಯಕ್ಷ ಪ್ರಕಾಶ್ ಗುಮ್ಮೆ, ಸಹ ಕಾರ್ಯದರ್ಶಿ ಸಾಗರ್ ಉಂಡೆ ಹಳದಕೇರಿ, ಉಪ ಪ್ರಾಚಾರ್ಯ ಶ್ರೀಮತಿ ಸುನಂದಾ ಬಿರಾದರ್, ಆಡಳಿತಾಧಿಕಾರಿ ಮಂಜುನಾಥ್ ನಿಲಂಗೆ, ಪತ್ರಕರ್ತ ನಾಗಶೆಟ್ಟಿ ಧರ್ಮಪುರ ಅವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಕ್ಕಳಿಗೆ 5 ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಹೆಲ್ಮೆಟ್ಗಳನ್ನು ವಿತರಣೆ ಮಾಡಲಾಯಿತು. ಪ್ರಾಂಶುಪಾಲ ಶಿವಕುಮಾರ್ ಅವರಿಗೂ ಉಚಿತವಾಗಿ ಹೆಲ್ಮೆಟ್ ನೀಡಲಾಯಿತು.
ಈ ವರ್ಷದ ಒಂದು ವೇದವಾಕ್ಯ ಏನಪ್ಪ ಅಂತಂದ್ರೆ, ಹೆಲ್ಮೆಟ್ ಸೀಟ್ ಬೆಲ್ಟ್ ಧರಿಸದೆ ವಾಹನ ಚಾಲನೆ ಬೇಡ. ಸುರಕ್ಷತಾ ಮಾಸಾಚರಣೆ ಅಂದ್ರೆ ಏನು? ಸುರಕ್ಷತೆ ಅಂದ್ರೆ ಏನು ಗೊತ್ತಾ ಎಲ್ಲರಿಗೂ? ಸುರಕ್ಷತೆ ಅಂದ್ರೆ ತೊಂದರೆ ಇಲ್ಲದೆ ಇರ್ತಕ್ಕಂಗೆ ನೀವು ಸ್ಕೂಲ್ ಬರೋದು, ಕಾಲೇಜಿಗೆ ಬರೋದು, ಕಾಲೇಜಿಂದ ಮತ್ತೆ ಮನೆಗೆ ಹೋಗೋದು, ಯಾವುದೇ ಒಂದು ಪ್ರಯಾಣ ನೀವು ಸುಖವಾಗಿರ್ಬೇಕಂತೇಳಿ ಸುಖಕರ ಪ್ರಯಾಣ ಅಂತಾರಲ್ಲ, ಗೊತ್ತಾ ನಿಮ್ಗೆ? ಓದಿರ್ಬೇಕು, ಬಸ್ಸುಗಳಲ್ಲಿ ಎಲ್ಲ ಹಾಕಿರ್ತಾರಲ್ಲ ಸುಖಕರ ಪ್ರಯಾಣ, ನಿಮ್ ಪ್ರಯಾಣ ಸುಖವಾಗಿರ್ಲಿ ಅಂತಾರ. ದೊಡ್ಡವರು ಮನೇಲಿ ಹೇಳ್ತಾರ, ನಿಮ್ಮ ಪ್ರಯಾಣ ಸುಖವಾಗಿರ್ಲಿ, ಒಳ್ಳೇದಾಗ್ಲಿ, ಹೋಗಿ ಬನ್ನಿ, ಹೋಗಿ ಮತ್ತೆ ಬನ್ನಿ. ಯಾಕೆ ಹೇಳ್ತಾರೆ ಹೇಳಿ? ಏನು ತೊಂದರೆ ಆಗ್ಬಾರ್ದು ಅಂತೇಳಿ. ಯಾಕೆ ತೊಂದರೆ ಆಗುತ್ತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಸ್ವಲ್ಪ ದಯವಿಟ್ಟು ಕೇಳಿ, ಇತ್ತೀಚಿನ ದಿನಗಳಲ್ಲಿ ಆಕ್ಸಿಡೆಂಟ್ ಅನ್ನೋದು ಬಹಳ ಜಾಸ್ತಿ ಆಗ್ತಾ ಇದೆ. ಸುಮಾರು 1.5 ಲಕ್ಷಕ್ಕಿಂತ ಅಧಿಕ ಮಂದಿ ಪ್ರತಿ ವರ್ಷ ಜನ ತನ್ನ ಪ್ರಾಣವನ್ನು ಕಳ್ಕೊಂತ ಇದಾರ. ಆಮೇಲೆ ಲಕ್ಷಾಂತರ ಮಂದಿ ಅಂಗವಿಕಲರಾಗ್ತಿದಾರ ನಮ್ಮ ಭಾರತದಲ್ಲಿ. ಇವರು ಎಲ್ಲರ ಹಿಂದಿನ ಬರೀ 1.5 ಲಕ್ಷ ಬರೀ ಸಾವಲ್ಲ, ಆ ಸಾವಿನ ಹಿಂದೆ ಎಷ್ಟು ಜನ ಇರ್ತಾರೆ ಗೊತ್ತಾ ನಿಮ್ಗೆ? ತಂದೆ ತಾಯಿಗಳಿರ್ಬೋದು, ಮಕ್ಕಳಿರ್ಬೋದು, ಅಣ್ಣ ತಮ್ಮಂದಿರಿರ್ಬೋದು, ಅಕ್ಕ ತಂಗಿಯರಿರ್ಬೋದು. ಅವ್ರ ನೋವು ಎಷ್ಟಂತ ಅವ್ರು ಕಳ್ಕೊಂಡಿರೋರು ಮಾತ್ರ ಗೊತ್ತಾಗುತ್ತೆ. ಅದರ ಉದ್ದೇಶದಿಂದ ಈ ಸುರಕ್ಷತೆಯನ್ನು ನಾವು ಹೇಳೋದ್ರಿಂದ ಅಟ್ಲೀಸ್ಟ್ ನಿಮ್ಗೆ ಸ್ವಲ್ಪನಾದ್ರೂ ನಿಮ್ಮ ತಲೆಗೆ ಹೋಗ್ಬಿಟ್ಟು ನೀವು ನಿಮ್ಮ ತಂದೆ ತಾಯಿಗಳಿಗಾಗ್ಲಿ ಅಥವಾ ನೀವು ಇನ್ನೊಬ್ಬರಿಗಾಗ್ಲಿ ಸ್ವಲ್ಪ ನೀವು ಹೇಳಿ, ಈ ಸುರಕ್ಷತೆಯಿಂದ ನಿಮ್ಮ ಆಗತಕ್ಕಂಥ ಒಂದು ಅನಾಹುತವನ್ನು ತಪ್ಪಿಸಿದ್ರೆ ನೀವು ಒಂದು ಏನೋ ಒಂದು ಈ ಸುರಕ್ಷತೆ ಇದಕ್ಕೆ ಬಂದಿದ್ದಕ್ಕೂ ಒಂದು ಸಾರ್ಥಕ ಆದಂಗಾಗುತ್ತೆ. ಏನು ಮೊದಲನೇದಾಗಿ ಹೇಳ್ಬೇಕಂದ್ರೆ ಯಾಕೆ ಆಕ್ಸಿಡೆಂಟ್ ಆಗುತ್ತೆ ಗೊತ್ತಾ? ಇಂಪಾರ್ಟೆಂಟ್ ಅತಿವೇಗ. ಅತಿವೇಗ ಅನಾಹುತಕ್ಕೆ ಕಾರಣ. ಪ್ರತಿಯೊಬ್ಬರಿಗೂ ಡ್ರೈವಿಂಗ್ ಲೈಸೆನ್ಸ್ ಬೇಕು. ಹೆಣ್ಮಕ್ಳಿರ್ಲಿ, ಗಂಡು ಮಕ್ಳಿರ್ಲಿ, ಎಲ್ಲರೂ ಡ್ರೈವಿಂಗ್ ಮಾಡ್ತಾರೆ. ಪ್ರತಿಯೊಬ್ಬರು ಲೈಸೆನ್ಸ್ ಬೇಕು. ಆ ಒಂದು ಲೈಸೆನ್ಸ್ಗಳನ್ನ ನೀವು ತಗೊಳ್ರಿ. 18 ವರ್ಷ ಆದ್ಮೇಲೆ ವಿತೌಟ್ ಡ್ರೈವಿಂಗ್ ಲೈಸೆನ್ಸ್ ಗಾಡಿ ಓಡ್ಸಕ್ ಹೋಗ್ಬೇಡ್ರಿ. ಆಮೇಲೆ 18 ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲಿರೋರು ಯಾರೇ ಆಗಲಿ ಡ್ರೈವಿಂಗ್ ಮಾಡಕ್ ಹೋಗ್ಬೇಡ್ರಿ. ಎಲ್ಲರೂ ಪ್ರಾಕ್ಟೀಸು ನೀವು ಅದು ಮಾಡ್ಕೊಳ್ಳೋದು ಅದು ಬೇರೆ. ನೀವೇ ಡ್ರೈವಿಂಗ್ ರೋಡ್ಗೆ ಹೋಗ್ಬಿಟ್ಟು ಏನಾದ್ರೂ ಅನಾಹುತಗಳಾದ್ರೆ ಅದು 25,000ದವರೆಗೂ ದಂಡ ಆಗುತ್ತೆ ನಿಮ್ಮ ತಂದೆ ತಾಯಿಗಳಿಗೆ. ಹಂಗಾಗಿ ಯಾವುದೇ ಕಾರಣಕ್ಕೂ 18 ವರ್ಷಕ್ಕಿಂತ ಮುಂಚೆ ನೀವು ಡ್ರೈವಿಂಗ್ ಮಾಡಕ್ಕೆ ಹೋಗ್ಬಾರ್ದು.
ಒಳಗಾದೆ ಅನ್ಕೋರಿ, ಮೊದಲು ಏಟ್ ಬೀಳೋದೆ ನಮ್ಮ ತಲೆಗೆ, ಸಾಹೇಬರು ಹೇಳಿದರು. ಹಾಗಾಗಿ ಈ ಹೆಲ್ಮೆಟ್ ಎಲ್ಲರೂ ದಯಮಾಡಿ ದ್ವಿಚಕ್ರ ವಾಹನ ಚಲಾಯಿಸುವ ನೀವು ಆಗಲಿ, ನಿಮ್ಮ ಕುಟುಂಬದ ಅಣ್ಣ ತಮ್ಮಂದರಾಗಲಿ, ತಂದೆ ಆಗಲಿ ಹಾಗೂ ಸಂಬಂಧಿಕರಿಗೆ ಯಾರಿಗೂ ಕೂಡ ವಾಹನ ನಡೆಸುವಾಗ ಹೆಲ್ಮೆಟ್ ಇಲ್ಲದೇನೆ ವಾಹನ ಚಲಾಯಿಸಬೇಡ ಅಂತ ಹೇಳಿ ನೀವೆಲ್ಲರೂ ಕೂಡ ನಿಮ್ಮ ಪೇರೆಂಟ್ಸ್ ಕೂಡ ಹೇಳಬೇಕು. ಈ ಒಂದು ಸಂದರ್ಭದಲ್ಲಿ ನಾವು ಕೂಡ ನಿಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಒಂದು ನಮ್ಮ ಇಲಾಖೆ ವತಿಯಿಂದ ಒಂದು 4 ಹೆಲ್ಮೆಟ್ ಕೊಟ್ಟು ನಿಮಗೆ ನಾವು 4 ಹೆಲ್ಮೆಟ್ ಕೊಟ್ಟು 5 ಹೆಲ್ಮೆಟ್ ಕೊಟ್ಟು ಜವಾಬ್ದಾರಿ ಕೊಡ್ತಾ ಇದ್ದೇವೆ ನಿಮಗೆ. ನಿಮಗೆ ಒಯ್ದು ಮನೆಗೆ ಇಡೋ ಕಡೆಯಿಂದಲ್ಲ, ನೀವು ಕೂಡ ಈ ಒಂದು ಹೆಲ್ಮೆಟ್ ಉಟ್ಕೊಂಡ್ರು ಮನುಷ್ಯ ಕೈ ಕಾಲು ಇಲ್ಲ ಅಂದ್ರೆ ಬದುಕ್ಬೋದು, ಹೆಡ್ ಇಂಜುರಿ ಐತಂದ್ರೆ ಬದುಕ್ಲಕ್ಕ ಅಸಾಧ್ಯ ಮಾಡ್ತದ. ಇದು ಎಲ್ಲರಿಗೂ ಗೊತ್ತಿದ್ದಿ ನಂಗೆ ಅದ. ಅದ್ರ ಕಡೆಯಿಂದ ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಉಟ್ಕೊಂಡೆ ದ್ವಿಚಕ್ರ ವಾಹನ ನಡೆಸ್ಬೇಕಂತೇಳಿ ಹೇಳಕ್ಕ ಈ ಒಂದು ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ. ಶಿವಾನಂದ್, ರಾಜ್ಕುಮಾರ್ ಹನುಮಂತ್, ಶಿವಪ್ರಸಾದ್ ದಯಾನಂದ್, ಈ 4 ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಬರಬೇಕು. ಹಾಗೂ ನೀವು ಕೂಡ ಮದುವೆ, ಹುಟ್ಟಿನ ಹಬ್ಬ, ಮನೆ ಹಬ್ಬಗಳು ಕೂಡ ಇದನ್ನು ಹೆಲ್ಮೆಟ್ ಉಚಿತವಾಗಿ ಉಡುಗೊರೆ ಕೊಡೋದು ಹವ್ಯಾಸ ಬಳಸ್ಕೋಬೇಕು ಎಲ್ಲರೂ. ಅದೇ ರೀತಿ ನಿಮ್ಮ ಕಾಲೇಜಿಗೆ ಇನ್ನೊಂದು ಸಣ್ಣ ಜವಾಬ್ದಾರಿ ಕೊಡ್ಲಕ್ಕೆ ಇಷ್ಟಪಡ್ತೇವೆ. ಶಿವಕುಮಾರ್ ಸರಿ ಕೂಡ ನಾವು ಒಂದು ಹೆಲ್ಮೆಟ್ ಕೊಡುವಂತ ಜವಾಬ್ದಾರಿ ಕೊಡ್ತಾ ಇದ್ದೇವೆ. ರಸ್ತೆ ಸುರಕ್ಷತೆ ಬಗ್ಗೆ ಅವರಿಗೂ ಅಂತ ಹೇಳಕ್ ಇಷ್ಟಪಡ್ತೀನಿ.
ನುಡಿಸುವಾಗ ಸಂಗೀತ ಅದು ತಂತಿಗಳನ್ನು ನಾವು ಬಿಗಿಯಾಗಿ ಹಿಡಿದಾಗ ಸಂಗೀತ ಬರಂಗಿಲ್ಲ. ಆ ತಂತಿಗಳನ್ನು ಕೂಡ ನಾವು ಸರಳವಾಗಿ ಬಿಟ್ಟಾಗ ಕೂಡ ಸಂಗೀತ ಬರೋದಿಲ್ಲ. ಎಷ್ಟು ಬೇಕೋ ಅಷ್ಟೇ ನಾವು ಟೈಟ್ ಮಾಡಿದಾಗ ಮಾತ್ರ ಸಂಗೀತ ಬರುತ್ತೆ. ಹಾಗೆ ನಾವು ಅತಿ ವೇಗದಲ್ಲಿ ಹೋಗೋದು ಬೇಕಾಗಿಲ್ಲ, ಅತಿ ಕಡಿಮೆ ವೇಗದಲ್ಲಿ ಹೋಗೋದು ಬೇಕಾ. ನಮ್ದು ಏನು ಹೋಗೋದಿದೆಯಲ್ಲ ಮಧ್ಯಮ ವೇಗದಲ್ಲಿ, ಸರ್ ಹೇಳ್ತಾರಲ್ಲ ಸ್ಪೀಡ್ ಬ್ರೇಕರ್ ಎಲ್ಲ ನಾವು ಹಾಕಿಡ್ತೀವಿ, ಅಥವಾ ಯಾವುದೇ ಒಂದು ಈಗ ಬಸ್ಸಸ್ಸಿಗೆಲ್ಲ ಅದು ಸ್ಪೀಡ್ ಲಾಕ್ ಎಲ್ಲ ಹಾಕಿರ್ತಾರೆ. ಯಾಕೆ ಹಾಕಿರ್ತಾರೆ ಅಂದ್ರೆ ಜೀವನ, ಒಬ್ಬ ಡ್ರೈವರ್ ಹಿಂದೆ ಇರುವಂತ ಜೀವನ, ಅಷ್ಟು ಜೀವನಗಳು ಬಹಳ ಪ್ರಾಮುಖ್ಯತೆವಾಗಿತ್ತು. ರಸ್ತೆ ಮೇಲೆ ಬಂದಾಗ ನಾವು ಸುರಕ್ಷಿತವಾಗಿದ್ದೇವೆ ಅಥವಾ ಇಲ್ಲ ಅನ್ನೋದು ಬಹಳಷ್ಟು ಮುಖ್ಯವಾದಂಥ ವಿಷಯ. ರಸ್ತೆ ನಮ್ದಲ್ಲ. ರಸ್ತೆಯಲ್ಲಿ ನಮ್ಮನೇಲಿರುವಂಥ 4 ಜನ ಬ್ರದರ್ಸ್ ಇದ್ರೂ ಕೂಡ ಒಬ್ಬರು ಮಾತು ಒಬ್ಬರು ಕೇಳಂಗಿಲ್ಲ. ರಸ್ತೆ ಮೇಲೆ ಬರುವಂಥ ವಾಹನಗಳು ಯಾರು ನಮ್ಮ ವಾಹನಗಳಲ್ಲವು. ಯಾರು ಬೇರೆ ರೀತಿಯಲ್ಲೇ ಬರ್ತಾರೆ, ಯಾರು ಬೇರೆ ವೇಗದಲ್ಲೇ ಬರ್ತಾರೆ, ಯಾರು ಯಾವುದೋ ಒಂದು ಸ್ಪೀಡ್ನಲ್ಲಿ ಬರ್ತಾರೆ. ಅದಕ್ಕಾಗಿ ರಸ್ತೆ ಮೇಲೆ ಬರುವಾಗ ನಾವು ಬಹಳ ಜಾಗರೂಕತೆಯಿಂದ ಬರಬೇಕಾಗತ್ತೆ. ಯಾಕಂದ್ರೆ ನಮ್ಮ ಜೀವನ ಅಮೂಲ್ಯವಾಗಿದ್ದು, ಜೀವನದಲ್ಲಿ ಈ ಜೀವನ ಮಾನವ ಜನ್ಮ ಅನ್ನೋದು ಬಹಳಷ್ಟು ಶ್ರೇಷ್ಠವಾದಂಥ ಜನ್ಮ. ಜೀವನದಲ್ಲಿ ನಾವು ಪಡೆದುಕೊಂಡಿದ್ದೀವಿ ಅಂದ್ರೆ ನಾವು ಏನಾದರೂ ಸಾಧನೆ ಮಾಡಬೇಕು. ಅರಿಸ್ಟಾಟಲ್ ಹೇಳುವ ರೀತಿ ನಾವು ಬರುವಾಗಲೂ ಖಾಲಿ ಕೈ, ಹೋಗುವಾಗಲೂ ಖಾಲಿ ಕೈ, ಮಧ್ಯದಲ್ಲಿ ಮಾತ್ರ ನಾವೇನು ಸಾಧನೆ ಮಾಡ್ತೀವೋ ನಮ್ಮ ಹೆಸರು ಮಾತ್ರ ನೆನಪಿರುತ್ತೆ ಅನ್ನೋಂಥ ಮಾತು ಅರಿಸ್ಟಾಟಲ್ ಹೇಳಿದರು. ಕುವೆಂಪು ಕೂಡ ಅದೇ ಮಾತನ್ನೇ ಹೇಳ್ತಾರೆ. ನಾವಿರುವಾಗ ನಾವೇನೋ ಒಂದು ಸಾಧನೆ ಮಾಡಿ ಬರ್ತಾ ಹೋಗೋಕೆ ಬರ್ತಾ ಇದ್ದೀವಿ. ನಾವು ನಮ್ಮ ಜೀವನ ಶುದ್ಧವಾಗಿ ನಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿ ಹೋಗ್ಬೇಕಾಗಿದೆ. ಆದರೆ ನಮ್ಮ ಜೀವನ ಇಲ್ಲೇ ರಸ್ತೆ ಮೇಲೆ ನಾವು ಹೋಗುವಾಗ ನಮ್ಮ ಜೀವನದ ನಾವೇ ಪ್ರಾಣ ಕಳೆದುಕೊಂಡ್ಬಿಟ್ಟಾಗ ಸಮಸ್ಯೆ ಬಹಳಷ್ಟು ಆಗುತ್ತೆ.
ನನ್ನ ವಾಹನವನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಡುತ್ತೇನೆ. ನಾನು ಕಡ್ಡಾಯವಾಗಿ ಸಂಚಾರಿ ನಿಯಮಗಳನ್ನು ಪಾಲಿಸುತ್ತೇನೆ. ನಾನು ಸುರಕ್ಷಿತ ವೇಗದಲ್ಲಿ ವಾಹನವನ್ನು ಚಲಾಯಿಸುತ್ತೇನೆ. ಚಲಾಯಿಸುವಾಗ ಸದಾ ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಧರಿಸುತ್ತೇನೆ. ನಾನು ಸೈಕಲ್ ಸವಾರನನ್ನು ಮತ್ತು ಪಾದಚಾರಿಗಳನ್ನು ಗೌರವಿಸುತ್ತೇನೆ. ನಾನು ವಾಹನ ಚಲಾಯಿಸುವಾಗ ಮೊಬೈಲ್ ಬಳಸುವುದಿಲ್ಲ. ನಾನು ರಸ್ತೆ ತಪ್ಪು ದಿಕ್ಕಿನಲ್ಲಿ ವಾಹನ ಚಲಾಯಿಸುವುದಿಲ್ಲ. ನಾನು ತಾಳ್ಮೆ ಮತ್ತು ಜವಾಬ್ದಾರಿಯುತವಾಗಿ ವಾಹನ ಚಲಾಯಿಸುತ್ತೇನೆ. ನಾನು ಮದ್ಯಪಾನ ಮಾಡಿ ವಾಹನ ಚಲಾಯಿಸುವುದಿಲ್ಲ. ನಾನು ಸುರಕ್ಷಿತವಾಗಿ ವಾಹನ ಚಲಾಯಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ. Thank you, ಧನ್ಯವಾದಗಳು.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.